ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೇನೆ. ನಾನು ಕೂಡ ಆರಾಮದೇನಿ ರೀ. ಇವತ್ತಿನ ವಿಡಿಯೋದೊಳಗೆ ಏನಪ್ಪ ಡಬ್ಬಿ ತೋರಿಸ್ತಾ ಇದ್ದಾಳ ಅಥವಾ ಸೋಂಪು ಕಾಳು ತೋರಿಸ್ತಾ ಇದ್ದಾಳ ಅಂತೀರೇನ್ರಿ? ಬರ್ರಿ, ಇವತ್ತಿನ ಒಂದು ರೆಸಿಪಿ ಒಳಗೆ ರೆಸಿಪಿ ಅಂತ ಏನಿಲ್ಲ ರೀ, ಸೋಂಪು ಕಾಳನ್ನು ನಾವು ಹಾಗೆ ತಿನ್ನೋದ್ರ ಬದಲಿಗೆ ಈ ರೀತಿಯಾಗಿ ನಾವು ಕ್ರಿಸ್ಪಿನೆಸ್ ಆಗಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟ್ ಕೊಡ್ತಾವು. ಹಾಗೆಯೇ ಬಾಯಿಯ ದುರ್ವಾಸನೆ ಕೂಡ ದೂರ ಮಾಡ್ತೈತಿ ಇದು. ಸೋಂಪು ಕಾಳನ್ನು ನಾವು ಊಟ ಆದ ತಕ್ಷಣವೇ ಒಂದು ಅರ್ಧ ಚಿಟಿಕೆಯಷ್ಟು ನಾವು ಈ ಸೋಂಪು ಕಾಳನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತಿದ್ದು. ಅದಕ್ಕೋಸ್ಕರ ನಾನು ಇದನ್ನು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಆಗಿ ಇಟ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಾನು ಮನೆಯಲ್ಲಿ ಇದೇ ರೀತಿಯಾಗಿ ಕ್ರಿಸ್ಪಿನೆಸ್ ಆಗಿ ಮಾಡಿಕೊಂಡು ಇಟ್ಕೊತೀನಿ ಫ್ರೆಂಡ್ಸ್. ಒಂದು ತಿಂಗಳಾದ್ರೂ ಕೆಡೋದಿಲ್ಲ, ಹಾಗೆಯೇ ತುಂಬಾ ಕ್ರಿಸ್ಪಿನೆಸ್ ಆಗಿರುತ್ತೆ ಇದು. ಸೊ ಇವಾಗ ನಾನು ಒಂದು ತವಾನ ಬಿಸಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಬೌಲ್ ಆಗುವಷ್ಟು ನಾನು ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಈ ರೀತಿಯಾಗಿ ನಾನು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಒಂದು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಕಲರ್ ಚೇಂಜ್ ಆದ ನಂತರ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಚೆನ್ನಾಗಿ ಹುರಿಲಿ ಫ್ರೆಂಡ್ಸ್. ಇವಾಗ ಅದಕ್ಕೆ ಇದರ ಬೆನಿಫಿಟ್ಸ್ ಏನು ಅಂತ ನೋಡೋಣ. ಇದನ್ನು ನೀವು ಈಗ ಹುರ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ಅಲ್ವಾ ನಿಮಗೆ. ನೀವು ಹಾಗೇ ಇದನ್ನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಸೋಂಪು ಕಾಳನ್ನು ಹಾಕಿ ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿ ರಾತ್ರಿ ಎಲ್ಲ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿಯೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಆಗುತ್ತೆ. ಹಾಗೆಯೇ ಮಲಬದ್ಧತೆಯಿಂದ ದೂರ ಆಗ್ಬೋದು ಇದನ್ನು ಕುಡಿಯೋದ್ರಿಂದ. ಹಾಗೆಯೇ ನೀವು ಚರ್ಮದ ಕಾಂತಿ ಕೂಡ ಹೆಚ್ಚಿಸುತ್ತೆ ಮತ್ತು ಮುಖದಲ್ಲಿರುವ ಕಲೆಗಳು ಮತ್ತು ಪಿಂಪಲ್ಸ್ ಕೂಡ ಕಡಿಮೆ ಮಾಡುತ್ತೆ ಇದು. ಇದನ್ನು ನೀರನ್ನು ಬೆಳಗ್ಗೆ ನೀವು ಕುಡಿಯೋದ್ರಿಂದ ಇಷ್ಟೆಲ್ಲ ಲಾಭಗಳಿವೆ ಅಲ್ವಾ. ಹಾಗೆಯೇ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶ ಕೂಡ ಇದನ್ನು ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ನಾವು ಅಡುಗೆಗಳಲ್ಲೆಲ್ಲದಲ್ಲೂ ಉಪಯೋಗ ಮಾಡ್ತೀವಲ್ವ. ಇದನ್ನು ತುಂಬಾ ಉಪಯೋಗಕಾರಿಯಾಗುವಂತಹ ಹಾಗೆಯೇ ವಾಸನೆಯುಳ್ಳ ಒಂದು ಅಡುಗೆಯೊಳಗೆ ಪದಾರ್ಥ ಅಂತ ಹೇಳ್ಬೋದು ಇದನ್ನು. ಹಾಗೆಯೇ ಇಲ್ಲೇ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು, ಮೊದಲೇ ಹೇಳ್ದಂಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಿ, ಯಾಕೆಂದರೆ ಸೋಂಪು ಕಾಳು ಹೊತ್ತೋ ಚಾನ್ಸಸ್, ಅಂದರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡಿ ಸಾಕು. ತವಾ ಬೆಚ್ಚಗಾಗಿರ್ತೈತೆ ಅಲ್ವಾ, ಅಂದರೆ ತವಾ ಕಾದಿರ್ತೈತಲ್ವ, ಅದೇ ಕಾವಿಗೆ ನಾವು ಈ ರೀತಿಯಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ, ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು, ಸಾರಿ, ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಅದೇ ಟೇಬಲ್ ಸ್ಪೂನಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮತ್ತೆ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ನಾನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸಕ್ಕರೆನ ಕೂಡ ಸೇರಿಸ್ಕೊತಾ ಇದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿರಿ. ಇದನ್ನು ವಿಡಿಯೋ ನೋಡಿದ ತಕ್ಷಣವೇ ನೀವು ಕೂಡ ಟ್ರೈ ಮಾಡ್ತೀರಿ ಅಂತ ಹೇಳ್ತಾ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರಿ ನೋಡ್ರಿ, ಹೊಸದಾಗಿ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲ ಬರ್ತಾವ್ರಿ, ನೀವೇ ನೋಡ್ಬೋದು ನನ್ನ ಮೊದಲ ವಿಡಿಯೋನ. ಹಾಗೆಯೇ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಹೆಚ್ಚು ಇಷ್ಟ ಆಯಿತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ ಈ ರೆಸಿಪಿನ. ಅವರು ಕೂಡ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಂಡ್ರು ಅಂತಂದರೆ ಊಟ ಆದ ತಕ್ಷಣ ನಮಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಇದನ್ನು ನಾವೇನು ಮಾಡೋಣ್ರಿ ಅಂತಂದರೆ ಒಂದು ಡಬ್ಬದೊಳಗೆ ಹಾಕಿ ಇಟ್ಕೊತೀನಿ ರೀ ನಾನು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.